ಕುಂದಾಪುರ ತಾಲೂಕಿನ ಕೋಟೇಶ್ವರದಲ್ಲಿರುವ ECR Institute of Management Studies ಕಾಲೇಜಿನಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಎನ್ಎಸ್ಎಸ್ ಘಟಕವನ್ನು ಉದ್ಘಾಟಿಸಲಾಯಿತು.
ಎನ್ಎಸ್ಎಸ್ ಘಟಕವನ್ನ ಉದ್ಘಾಟಿಸಿ ಮಾತನಾಡಿದ ಜಯ ಕರ್ನಾಟಕ ಸಂಘಟನೆಯ ಉಡುಪಿ ಜಿಲ್ಲಾಧ್ಯಕ್ಷ ಸತೀಶ್ ಪೂಜಾರಿಯವರು, ಯುವ ಸಮುದಾಯ ಪಾಲಕರು ಹಾಗೂ ಗುರುಗಳು ಹಾಕಿಕೊಡುವ ಮಾರ್ಗದರ್ಶನದಲ್ಲಿ ಮುನ್ನಡೆಯಬೇಕು. ವಿದ್ಯಾಸಂಸ್ಥೆಯ ಹೆಸರನ್ನ ಉಳಿಸುವಂತಹ ಕಾರ್ಯ ಮಾಡಬೇಕು. ಶಿಸ್ತು ಕಲಿಸುವ ರಾಷ್ಟ್ರೀಯ ಸೇವಾ ಯೋಜನೆಯ ಮೂಲಕ ಸನ್ನಡತೆ ಬೆಳೆಸಿಕೊಂಡು ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಅಲಂಕರಿಸಬೇಕು ಎಂದು ಕರೆಕೊಟ್ಟರು.
ಎಲ್ಲ ಒಗ್ಗಟ್ಟಿನಿಂದ ಇದ್ದಾಗ ನಾವೊಂದು ವಿದ್ಯಾರ್ಥಿ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ. ಯಾವುದೇ ಭೇದವನ್ನ ಮಾಡಬಾರದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಮಕ್ಕಳು ಇವತ್ತು ಬೇರೆ ಯಾವುದೋ ಜಿಲ್ಲೆಯಲ್ಲಿ ಹೋಗಿ ಓದ್ತಾ ಇದ್ದಾರೆ. ಆಗ ಆ ರಾಜ್ಯದವರ ಸಹಕಾರ ಸಹ ನಮ್ಮ ಮಕ್ಕಳ ಮೇಲೆ ಬೇಕಾಗ್ತದೆ. ಅದೇ ರೀತಿ ಇಲ್ಲಿ ಬೇರೆ ರಾಜ್ಯದಿಂದ ಬಂದಂತ ಮಕ್ಕಳಿಗೂ ಸಹ ನಾವು ಅವರಿಗೆ ಆದಷ್ಟು ಸಹಕಾರವನ್ನು ಕೊಟ್ಟು ನಮ್ಮ ಮನೆಯ ಸೋದರರಾಗಿ ನೋಡಿದಾಗ ಅಲ್ಲಿ ನಾವೆಲ್ಲ ಒಗ್ಗಟ್ಟಿನಿಂದ ಬೆಳೀಲಿಕ್ಕೆ ಸಾಧ್ಯ. ಇವತ್ತು ಏನು ನೀವು ವಿದ್ಯಾರ್ಥಿಗಳಿದ್ದರೆ ನಿಮಗೆ ಇವತ್ತು ಇರುವಂತ ಸ್ಥಾನಮಾನ ಯಾರಿಗೂ ಇಲ್ಲ. ಯಾಕಂದ್ರೆ ಇವತ್ತು ಆದಷ್ಟು ಅವಕಾಶಗಳುಂಟು ನಿಮಗೆ. ನೀವು ಯಾವ ಗುರಿಯನ್ನು ಬೇಕಾದ್ರೂ ಹೋಗಿ ಮುಟ್ಟಬಹುದು. ಒಳ್ಳೆ ವಿದ್ಯಾಸಂಸ್ಥೆಯಲ್ಲಿ ನೀವು ಓದ್ತಾ ಇದ್ದೀರಿ. ಇನ್ನೂ ಸಹ ನೀವು ಎಲ್ಲ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಒಂದು
ಕುಂದಾಪುರ ಸಂಚಾರಿ ಠಾಣೆಯ ಸಹಾಯಕ ಠಾಣಾ ಬರಹಗಾರ ನವೀನ್ ಕುಮಾರ್ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿ, ಸಹವಾಸ ದೋಷದಿಂದ ಕೆಲವರು ಬದುಕು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ವ್ಯಕ್ತಿ ಹುಟ್ಟಿದಾಗಿನಿಂದಲೂ ಅಪರಾಧಿಯಲ್ಲ, ಬದಲಾಗಿ ಸಂದರ್ಭ ಹಾಗೂ ಆಯಾಯ ಪರಿಸರ ಆತನನ್ನ ತಪ್ಪಿತಸ್ಥನಾಗಿಸುತ್ತದೆ. ತಪ್ಪನ್ನ ತಿದ್ದಿಕೊಂಡು ಉತ್ತಮ ಬದುಕು ನಡೆಸಬೇಕು ಎಂದು ಹೇಳಿದರು.
They need your physical help, the society need the mental help. How you can encourage a person by your words? A pen can change the entire world. A word can change the entire world and surroundings. What's our motto? To uplift our society, not only in financially, but in culturally also. So what you can donate for our country? Think, while you born, you don't have any name. Anyone have a name when you born? No one. But while we living from the earth,
ಈ ಸಂದರ್ಭದಲ್ಲಿ ಕುಂದಾಪುರ ಸಂಚಾರಿ ಠಾಣೆಯ ಸಹಾಯಕ ಉಪನಿರೀಕ್ಷಕ ಶ್ರೀಧರ್, ಜಯ ಕರ್ನಾಟಕ ಸಂಘಟನೆಯ ಗೌರವ ಸಲಹೆಗಾರ ಸುಧಾಕರ್ ರಾವ್ ಬಾರ್ಕೂರ್, ಇಸಿಆರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ನಿರ್ದೇಶಕಿ ಮಹಿಮಾ ಮತ್ತು ಪ್ರಾಂಶುಪಾಲೆ ಪ್ರೊಫೆಸರ್ ಚಂದ್ರಕಲಾ, ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲೆ ಪ್ರೊಫೆಸರ್ ಲಿಸಾ ಲಿಯೋ ಉಪಸ್ಥಿತರಿದ್ದರು. ಶ್ರೀಕಾಂತ್ ಹೆಮ್ಮಾಡಿ, V4 News 24/7, Kundapura.